ನಮಸ್ಕಾರ, Lokayukta Dali ಟಿವಿಗೆ ಸ್ವಾಗತ. ನಾನು.
ಎಪ್ಪತ್ತೈದನೇ ವಯಸ್ಸಿನಲ್ಲಿ ನಿವೃತ್ತಿ ಅಂತ ಎಂದು ಹೇಳಿಲ್ಲ, ನಿವೃತ್ತಿ ಹೊಂದುವೆ ಅಂತ ಎಂದು ಹೇಳಿಲ್ಲ ಅಥವಾ ಯಾರಾದ್ರೂ ನಿವೃತ್ತರಾಗಬೇಕು ಅಂತ ಹೇಳಿಲ್ಲ ಎಂದು ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಹೇಳಿದ್ದಾರೆ. ಆರ್ಎಸ್ಎಸ್ ನೂರು ವರ್ಷ ಸಂಭ್ರಮದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನನಗೆ ಇಷ್ಟವಿರಲಿ ಇಲ್ಲದಿರಲಿ ಕೆಲಸ ನೀಡಲಾಗುತ್ತೆ. ಸಂಘವು ಏನು ಹೇಳುತ್ತದೆಯೋ ಅದನ್ನ ಮಾಡಬೇಕು. ಸಂಘ ಬಯಸುವವರೆಗೂ ಕೆಲಸ ಮಾಡುತ್ತೇವೆ. ನನಗೆ ಎಂಬತ್ತು ವರ್ಷವಾಗಿ ಸಂಘ ಕೆಲಸ ಮಾಡಿ ಅಂದ್ರೆ ಮಾಡಬೇಕು. ಸಂಘ ಬಯಸುವವರೆಗೂ ಕೆಲಸ ಮಾಡಲು ಸಿದ್ಧರಿದ್ದೇವೆ. ರಾಷ್ಟ್ರೀಯ ಶಿಕ್ಷಣ ನೀತಿ ಸರಿಯಾದ ದಿಕ್ಕಿನಲ್ಲಿ ಇಟ್ಟ ಹೆಜ್ಜೆ. ಭಾರತದ ಮೇಲೆ ಬ್ರಿಟಿಷರು ತಮ್ಮ ಶಿಕ್ಷಣ ವ್ಯವಸ್ಥೆ ಹೇರಿದ್ರು. ಇದರಿಂದಾಗಿ ಭಾರತೀಯ ಶಿಕ್ಷಣ ವ್ಯವಸ್ಥೆ ನಾಶವಾಯಿತು. ತಂತ್ರಜ್ಞಾನ ಆಧುನಿಕ ಶಿಕ್ಷಣಕ್ಕೆ ವಿರುದ್ಧವಲ್ಲ. ಶಿಕ್ಷಣ ಎಂದರೆ ವ್ಯಕ್ತಿಯನ್ನ ವಿದ್ಯಾವಂತರನ್ನಾಗಿ ಮಾಡುವುದು. ಎನ್ಇಪಿ ಸರಿಯಾದ ದಿಕ್ಕಿನಲ್ಲಿ ಇಟ್ಟ ಹೆಜ್ಜೆಯಾಗಿದೆ. ಇಂಗ್ಲಿಷ್ ಕಲಿಯುವುದರಲ್ಲಿ ಯಾವುದೇ ತಪ್ಪಿಲ್ಲ, ಆದರೆ ಇಂಗ್ಲಿಷ್ ಆಗಲು ನಾವು ಪ್ರಯತ್ನಿಸಬಾರದು. ದೇಶ ವಿಭಜನೆ ತಡೆಯಲು ಆರ್ಎಸ್ಎಸ್ ತುಂಬಾ ಪ್ರಯತ್ನಿಸಿತ್ತು. ಆ ಸಮಯದಲ್ಲಿ ಸಂಘದ ಬಲ ತುಂಬಾ ಕಡಿಮೆ ಇತ್ತು. ವಿಭಜನೆಯ ವಿರುದ್ಧ ಪ್ರಯತ್ನಗಳು ನಡೆದವು. ಆದ್ರೆ ಈಗ ಏನು ಮಾಡಲು ಸಾಧ್ಯವಿಲ್ಲ. ಅಖಂಡ ಭಾರತ ಕೇವಲ ರಾಜಕೀಯವಲ್ಲ, ವಾಸ್ತವ. ಜಾತಿ ಆಧಾರಿತ ಮೀಸಲಾತಿ ಸೂಕ್ಷ್ಮವಾಗಿ ಗಮನಿಸಬೇಕು. ಕೆಳಗಿರುವವರ ಕೈಯನ್ನ ಮೇಲಿನವರು ಹಿಡಿದೆತ್ತಬೇಕು. ಸಂವಿಧಾನದ ಪ್ರಕಾರ ಆರ್ಎಸ್ಎಸ್ ಮೀಸಲಾತಿ ಬೆಂಬಲಿಸುತ್ತದೆ. ನಮಗೆಲ್ಲರಿಗೂ ಒಂದೇ ಗುರುತು ಇದೆ, ಅದು ಹಿಂದೂ. ವ್ಯತ್ಯಾಸ ಇರುವಲ್ಲಿ ಏಕತೆಯ ಬಗ್ಗೆ ಮಾತನಾಡಬೇಕು. ಜಾತಿ ತಾರತಮ್ಯ ಕೊನೆಗೊಳಿಸುವುದು ಸಂಘದ ಗುರಿ. ದೇಶದ ಹಿತಕ್ಕಾಗಿ ಮೂವರು ಮಕ್ಕಳನ್ನ ಮಾಡಿಕೊಳ್ಳಿ. ಮೂರು ಮಕ್ಕಳಿದ್ದರೆ ಪೋಷಕರು, ಮಕ್ಕಳ ಆರೋಗ್ಯವೂ ಉತ್ತಮ. ಪ್ರತಿ ನಾಗರಿಕ ಮೂರು ಮಕ್ಕಳು ಹೊಂದುವುದನ್ನ ಖಚಿತಪಡಿಸಿ ಅಂತ ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಕರೆ ನೀಡಿದ್ದಾರೆ.